ಒಂದು ಸ್ವಂತ ಊರು ಬಂದು ಹುಲಿಯೂರು ದುರ್ಗ ಮಾಗಡಿ, ಇದು Bangalore ಲ್ಲಿ ಇರೋದು ಇವಾಗ.
ಹಾಂ, ಇವತ್ತು ಅವ್ರ ಬರ್ಡೇಗಂತ ಬಂದಿದ್ದೀರಾ, ರಜಾ ಹಾಕ್ಬಿಟ್ಟು ಬಂದಿದ್ದೀರಾ, ಯಾಕಷ್ಟು ಅಭಿಮಾನ
ಹೌದು ಹೌದು, ಕೆಲಸ ರಜಾ ಹಾಕ್ಬಿಟ್ಟು ಬಂದಿದ್ದೀವಿ. ಹೌದು, ಅಂದ್ರೆ ಅವರು ಇದ್ದಾಗ ಯಾರಿಗೆ ಏನ್ ಮಾಡಿದ್ರು ಅಂತ ಗೊತ್ತಿಲ್ಲ, ಒಳ್ಳೆ ಕೆಲಸ ಮಾಡಿದ್ರು ಕೆಟ್ಟ ಕೆಲಸ ಮಾಡಿದ್ರು ಅದೆಲ್ಲ ಗೊತ್ತಿಲ್ಲ. ಅವ್ರದ್ದು ಅಭಿಮಾನ ಅದು ಇದೆ, ಅವ್ರ ಸತ್ತ ಮೇಲೆ ಎಲ್ಲ ಬಯಲಿಗೆ ಬಂತಲ್ವಾ. ಅದರಿಂದ ಅವರು ದೇವ್ರಿಗಿಂತ ಮೇಲೆ, ಅವರು ಒಂದು ಕೈ ಮೇಲು, ದೇವ್ರ ತರ ಅಂತ ಹೇಳ್ಬೋದು. ಎಲ್ರಿಗೂ ಕಷ್ಟದಲ್ಲಿರೋರ್ಗೆ ಹೆಲ್ಪ್ ಮಾಡಿದ್ದಾರೆ.
ಅಂದ್ರೆ ನೀವು ಅಭಿಮಾನಿ ಆಗಿದ್ದು ಯಾವಾಗ? ಅವ್ರು ತೀರ್ಕೊಂಡ ಮೇಲೆ ತೀರ್ಕೊಂಡ್ಬಿಟ್ಟು ಅಂದ್ರೆ ಅವ್ರ ಸಿನಿಮಾಗಳು ನೋಡಿ ಅಭಿಮಾನಿ ಆಗಿದ್ದು
ಮುಂಚೆನೂ ಮುಂಚೆನೂ ಇದ್ವಿ. ಹಾ ಹಾ ಹೌದು, ಮುಂಚೆನೂ ಅಭಿಮಾನಿ ಆಗಿದ್ವಿ. ಬಟ್ ಅವ್ರು ಸತ್ತ ಮೇಲೆ ಅವ್ರು ಮಾಡಿರೋ ಒಳ್ಳೆ ಕಾರ್ಯ ಎಲ್ಲ ಆಚೆ ಬಂತ. ಅವಾಗ ಇದ್ದಿದ್ದು ತುಂಬಾ ಜಾಸ್ತಿ ಅಭಿಮಾನ ಅವ್ರ ಮೇಲೆ.
ಅಲ್ಲ. ಒಂಥರ ಹೆಂಗಂದ್ರೆ ಈಗ ಅಪ್ಪು ಅವರು ಅಂದ್ರೆ ದೇವ್ರೆ.
ಹ್ಮ್ ದೇವ್ರೆ, ದೇವ್ರಿಗಿಂತ ಒಂದ್ ಕೈ ಮೇಲೆ ಅನ್ನಿ.
ನಾನು ನೂರು ಮನೆಗಳಲ್ಲಿ ಐವತ್ತು ಮನೆಯಲ್ಲಿ ಇದು ಅಪ್ಪು ಫೋಟೋ ಇರುತ್ತೆ ದೇವ್ರ ಪಕ್ಕ.
ಹೌದು, ನಿಜ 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 ಇರುತ್ತೆ ಸರ್.
ಯಾಕೆ ಅಷ್ಟು ಅಭಿಮಾನ? ಬೇರೆ ರಾಜ್ಕುಮಾರ್ ಅವ್ರ ಫೋಟೋ ಇರಲ್ಲ
ಅವ್ರು ನಮಗೊಂದು ಹೆಲ್ಪ್ ಮಾಡಲೇಬೇಕು ಅಂತ ನಮ್ಗಿಲ್ಲ, ಅವ್ರು ನಮ್ಗೇನು ಮಾಡೂ ಇಲ್ಲ. ನಾನು ಹೇಳ್ತೇನೆ, ಅವ್ರು ಬೇರೆಯವ್ರಿಗೆ ಮಾಡಿರ್ಬೋದು, ನಮಗೆ ಮಾಡಿದರೆ ನಾವು ಅವ್ರ ಅಭಿಮಾನಿ ಆಗ್ಬೇಕು ಅಂತೇನಿಲ್ಲ. ಮಾಡಿದ್ರು ಸರಿ, ಮಾಡಿ ಈಗ ದೇವ್ರು ನಮಗೆ ಒಳ್ಳೇದ್ ಮಾಡಿದ್ರು ಸರಿ, ಕೆಟ್ಟದ್ದು ಅದ್ರ ಮೇಲೆ ಒಂದು ನಂಬಿಕೆ ಅಲ್ವಾ. ಅದೇ ತರ ಇವ್ರ ಮೇಲೆ ಒಂದು ಪ್ರೀತಿ, ವಿಶ್ವಾಸ, ಗೌರವ, ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ.
ಅಲ್ಲ. ಯಾಕಂದ್ರೆ ದೇವರ ಮಗ ದೇವರ ಮಗ ಅಂತ ಮೊದಲು ಕರಿತಿದ್ರು, ಆಮೇಲೆ ಬರ್ತಾ ಬರ್ತಾ ಅವರೇ ದೇವರಾಗೋಗ್ಬಿಟ್ರು.
ಹೌದು ಹೌದು, ನಿಜ, ಹೌದು.
ಅದಕ್ಕೆ ಹೇಳ್ತಾರೆ ಯಾಕೆ ಎಷ್ಟು ಪ್ರೀತಿ ಯಾಕೆ ಜನಕ್ಕೆ ಅವ್ರ ಮೇಲೆ?
ಮಾಡಿದ್ದಾರೆ ಸರ್, ಅಷ್ಟು ಹೆಲ್ಪ್ ಮಾಡಿದಾರಲ್ವಾ. ಯಾರು ಮಾಡಿಸ್ಕೊಂಡಿರೋ ಪುಣ್ಯಾತ್ಮರು, ಇವ್ರ ಕಡೆ ಹೆಲ್ಪ್ ಮಾಡಿಸ್ಕೊಂಡಿರೋ ತುಂಬಾ ಪುಣ್ಯ ಪುಣ್ಯಾತ್ಮರು. ನಾವು ಮಾಡಿಸ್ಕೊಂಡಿದ್ದು ಅದು ಅದೃಷ್ಟ ನಮಗಿಲ್ಲ ಅನ್ಬೋದು, ಮಾಡಿಸ್ಕೊಂಡಿರೋ ತುಂಬಾ ಅದೃಷ್ಟವಂತರು ಅಲ್ವಾ.
Thank you.
ತುಂಬಾ ಒಳ್ಳೆಯವರು, ತುಂಬಾ ದೇವ್ರಿಗಿಂತ ಒಂದ್ ಕೈ ಮೇಲೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದಕ್ಕೆ ಇವತ್ತು ರಜೆ ಹಾಕಿ ಜನ ಎಷ್ಟೇ ಇದ್ರು ನೋಡ್ಲೇಬೇಕು ಅಂತ ಬಂದಿರೋದು ಇಲ್ಲಿವರೆಗೂ.
ದೇವ್ರ ದರ್ಶನ ಮಾಡಿದ್ರ?
ಹಾ ಆಯ್ತು ಸರ್, ದರ್ಶನ ಎಲ್ಲ ಆಯ್ತು. ಇನ್ನು ಯಾರು ಬರ್ತಿದಾರಲ್ಲ ಅದಕ್ಕೆ ವೇಟಿಂಗು.
ಇಲ್ಲಿ ಯಾರು ಬರಲ್ಲ.
ಆದ್ರಲ್ಲ ಅವ್ರ ಫ್ಯಾಮಿಲಿ.
ಸರ್, ನಾವು ಚಳ್ಳಕೆರೆ, ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿಂದ ಬಂದಿರೋದು.
ಓಕೆ,
ನನಗೆ ಅಪ್ಪು ಸರ್ ಅಂದರೆ ಭಾಳ ಇಷ್ಟ. ನಾನು ಸಣ್ಣಳಿದ್ದ ಕಿಲ್ಗೂ ನನ್ನ ನನ್ನ ಬುದ್ಧಿ ಬಂದ ಕಿಲ್ಗೂ ನನಗೆ ಅಪ್ಪು ಸರ್ ಅಂದರೆ ಇಷ್ಟ. ಅವಾಗಿಂದನೂ ನನಗೆ ಮೊನ್ನೆ ಬಂದು ನೋಡೋಕ್ಕಾಗಿರ್ಲಿಲ್ಲ ಸರ್. ಬಂದಿದ್ದೀನಿ ಸುಮಾರು ಸತಿ. ಈ ಸತಿ ಅಂದರೆ ಬರ್ತಡೇಗೆ ಬಂದಿರಲಿಲ್ಲ, ಇದೇ ಫಸ್ಟ್ ಟೈಮ್ ಬರ್ತಡೇಗೆ ಬಂದಿರೋದು. ತುಂಬ ನೋವಾಗುತ್ತೆ, ಖುಷಿನೂ ಆಗುತ್ತೆ ಜನನೆಲ್ಲ ನೋಡಿ. ನಮ್ಮ ಬಾಸ್ ಎಷ್ಟೊಂದು ಜನನೆಲ್ಲ ಸಂಪಾದಿಸಿದಾರಲ್ಲ, ಅದು ನಾವು ಒಂದೊಳ್ಳೆ ರೀತಿನ ನೀತಿನ ಕಲ್ತ್ಕೊಬೇಕಂತ ಅನ್ಸುತ್ತೆ ಸರ್.
ಯಾಕೆ ಅಪ್ಪು ಅವರಂದ್ರೆ ಇಷ್ಟ ನಿಮಗೆ?
ಅವ್ರ ಒಳ್ಳೆತನಕ್ಕೆ ಸರ್, ಅವ್ರ ಒಳ್ಳೆತನಕ್ಕೆ.
ಅಲ್ಲ, ಅವ್ರು ಮಾಡಿದ್ದೆಲ್ಲದು ಗೊತ್ತಾಗಿದ್ದು ಅವ್ರು ಹೋದ್ಮೇಲೆ,
ಮತ್ತೇನು ಎಲ್ಲ ಇಲ್ಲ ಇಲ್ಲ ಸರ್.
ಏನು ಒಳ್ಳೇದು ಮಾಡೋದು ಗೊತ್ತಾಗಿದ್ದು ಅವ್ರು ಹೋದ್ಮೇಲೆ.
ಹ್ಮ್
ಆದ್ರೆ ಅದಕ್ಕಿಂತ ಮುಂಚೆ ಚಿಕ್ಕವರಿಂದ ನಿಮ್ಗೆ ಇಷ್ಟ ಅಂದಾಗ
ಇಷ್ಟ ಆದ್ರೆ ಅಂದ್ರೆ ಅವ್ರ ನಟನೆ ಸರ್, ಅವರೊಂದು ಒಳ್ಳೆತನದಲ್ಲಿ ಅವ್ರ ಫಸ್ಟಿಂದನೂ ಸ್ಟಾರ್ಟಿಂಗಿಂದನೂ ತೋರ್ಸ್ಕೊಂತಾನೆ ಬಂದಿದ್ದಾರೆ. ಅವ್ರು ಹೋದ್ಮೇಲೆ ಅವ್ರು ಏನ್ ಮಾಡಿದ್ರು ಅಂತ ಗೊತ್ತಾಗಿದ್ದಷ್ಟೇ. ಅವ್ರಿದ್ದಾಗ ಮಕ್ಕಳು ನಾವು ತಂದೆ ತಾಯಿ ಹತ್ರ ಹೆಂಗಿರ್ಬೇಕು, ಫ್ಯಾಮಿಲಿಗೆ ನಾವ್ ಹೆಂಗ್ ನಡ್ಕೊಬೇಕು, ದೊಡ್ಡವ್ರಿಗೆ ಚಿಕ್ಕವ್ರಿಗೆ ನಾವ್ ಯಾವ ತರ ನಾವು ಸಾಕ್ಬೇಕು, ನಮ್ಮನ್ನ ನಾವು ದೊಡ್ಡವ್ರನ್ನ ನೋಡಿ ಕಲ್ತ್ಕೊಬೇಕು, ಅವ್ರ ನಡೆ ನುಡಿಗಳನ್ನ ನಾವು ಕಲ್ತ್ಕೊಳೋದು ತುಂಬಾ ಇದೆ ಸರ್. ತುಂಬಾ ಚೆನ್ನಾಗಿ ನನಗೆ ಬಹಳ ಇಷ್ಟ ಸರ್ ಅವರಂದ್ರೆ.
ಹ್ಞೂ
Thank you sir.
ಬಿಜಾಪುರ್ಲಿಂದ ಹತ್ನಿಲಿಂದ ಬಂದಿದೆ ಅಪ್ಪು ಫ್ಯಾನ್ಸ್.
ಹಾಂ,
ಏಳು ಜ ಎಂಟು ಜನ ಬಂದಿದೆ. ಅಪ್ಪು ಬರ್ತಡೇ ಬರ್ತಡೇಗಾಗಿ ಬಂದಿದೆ.
ಓಕೆ.
ನಾವು ಅಪ್ಪು ನಾವು ಅಪ್ಪು ದೊಡ್ಡ ಫ್ಯಾನು. ಅಪ್ಪು ಸರ್ ಎಲ್ಲರಿಗೂ ಒಳ್ಳೇದನ್ನೇ ಮಾಡಿದ್ದಾರೆ. ಅವರು ಅವ್ರು ಇವತ್ತು ಹುಟ್ಟಿದ ಹಬ್ಬ. Wish you happy birthday Appu sir. ಮತ್ತೆ ಇನ್ನೊಮ್ಮೆ ಹುಟ್ಟಿ ಬನ್ನಿ ಅಪ್ಪು ಸರ್.
ಯಾಕೆ ಇಷ್ಟ ಅವ್ರಂದ್ರೆ?
ಅವರಂದ್ರೆ ಅವರು ಎಲ್ಲರೂ ಒಳ್ಳೇದನ್ನೇ ಮಾಡಿದ್ದಾರೆ. ಈ ಇದೇ ತರ ನಡೀರಂತ ದಾರಿ ಮಾಡಿಕೊಟ್ಟಿದ್ದಾರೆ. ಅವರಂದ್ರೆ ನಮ್ಗೆ ತುಂಬಾ ಇಷ್ಟ.
Thank you. ಅವ್ರ ಬಗ್ಗೆ ಏನಾದ್ರು
Inspiration. We miss. We miss him.
ಎಷ್ಟು ಅಭಿ- ಯಾಕೆ ಅವರಂದ್ರೆ ಅಷ್ಟು ಇಷ್ಟ?
ಅವ್ರು ಮಾಡಿರೋ ಸಹಾಯ ಅಂತದ್ದು, ಅವ್ರು ಮಾಡಿರೋ ಸಹಾಯ ಅಂತದ್ದು, ಅವ್ರ ಒಳ್ಳೆತನ, ಯಾರಿಗೂ ಸಹಾಯ ಮಾಡ್ತೀವಿ ಗೊತ್ತಿಲ್ದಿರೋ ಒಳ್ಳೆತನ ಅಂತದ್ದು ಅವ್ರದ್ದು. ಅವ್ರ ಒಂಥರ ಇನ್ಸ್ಪಿರೇಷನ್ ಇದ್ದಂಗೆ.
ಇವಾಗ ಅವ್ರು ಇಲ್ಲ ಅನ್ನೋ ಸತ್ಯ ಹೇಗೆ ಜೀರ್ಣ ಮಾಡ್ಕೊಳಕ್ಕಾಗುತ್ತೆ?
ಅವ್ರಿಲ್ಲ ಅಂತ ಅನ್ಸ್ತಿಲ್ಲ. ಯಾವಾಗ್ಲೂ ನಮ್ಮ ಇಡೀ Kannada ನೋಡಿದ್ರೆ ಗೊತ್ತಾಗಲ್ಲ.
ಮನ್ಸಲ್ಲಿ ಇರ್ತಾರೆ, ಎಲ್ಲರಿಗೂ ಆಗುತ್ತೆ. ನಾನು ಅಪ್ಪು ಅಭಿಮಾನಿಯಾಗಿ ನಂಗೂ ಮನ್ಸಲ್ಲಿ ಇರ್ತಾರೆ, ಆದ್ರೆ ಮೌ- ಭೌತಿಕವಾಗಿ ಇಲ್ಲ ಅಂತ, ದೈಹಿಕವಾಗಿ ಇಲ್ಲ ಅಂತ.
ತುಂಬಾ ತುಂಬಾ ಫೀಲ್ ಆಗುತ್ತೆ, ತುಂಬಾ ಬೇಜಾರಾಗುತ್ತೆ.
ಯಾಕಂದ್ರೆ ಕೆಲವೊಬ್ರು ನಗು ನೋಡಿ ದುಃಖನ ಮರಿತಾರಂತೆ, ಕೆಲವೊಬ್ರು ನ- ನಗು ನೋಡಿದ್ರೆ ಇವಾಗ ದುಃಖ ಆಗುತ್ತೆ. ಅವ್ರು ನಗು ನೋಡಿದಾಗ ಅಯ್ಯೋ ಅವ್ರು ಇಲ್ವಲ್ಲ ಅಂತ.
ಈಗ ಇಲ್ಲಿ ನೋಡ್ತಿದ್ರೆ ತುಂಬಾ ಬೇಜಾರಾಗುತ್ತೆ. ಇಷ್ಟೊಂದ್ ಜನ ಅವರು ಇಡೀ ಇಷ್ಟು Karnataka ಜನದಲ್ಲಿ ಯಾವತ್ತೂ ಜೀವಂತವಾಗಿ ಇದ್ದೇ ಇರ್ತಾರೆ ಅವರು.
ಯಾವ ಊರು ನೀವು?
ನಾವು ಗುಲ್ಬರ್ಗದಿಂದ ಬಂದಿದ್ದೀವಿ ಅಣ್ಣ.
ಹ್ಮ್.
ನಾವು ಅಪ್ಪು ಸರ್ ಫ್ಯಾನು.
ಹ್ಮ್.
ಯಾವುದೇ ಫಿಲಿಂ ಬರಲಿ ನಮ್ಗೆ ತುಂಬಾ ಇಷ್ಟ ಅವ್ರದ್ದು. ಯಾ ನಾವು ಭಾಳ ಅಭಿಮಾನಿಗಳು ಅವರು. ನಾವು ದೇವ್ರ ಹತ್ರ ಇಲ್ಲ, ಅವ್ರು ನಮ್ಮ ಹತ್ರನೇ ಇದ್ದಾರೆ. ಯಾವತ್ತು ನಮ್ಮ ಮನ್ಸಲ್ಲೇ ಇರ್ತಾರೆ, ಅವರು ಎಲ್ಲಿ ಹೋಗಿಲ್ಲ. ವರ್ಷಕ್ಕೊಂದ್ಸತಿ ಅವ್ರದ್ದು ದೊಡ್ಡ ಜಾತ್ರೆ ತರ ನಮ್ಗೆ. ನಿನ್ನೆ ಫಿಲಿಂ ನೋಡ್ಕೊಂಡು ಇವತ್ತು ಇಲ್ಲಿಗೆ ಬಂದಿದ್ದೀವಿ.
ನೀವು ನೋಡಿದ್ರೆ ಅಪ್ಪು ನೋಡಿದ್ರಾ?
ಹಾ, ಅಪ್ಪು ಫಿಲಿಂ ನೋಡ್ಕೊಂಡ್ ಬಂದಿದ್ವಿ.
ಯಾಕೆ ಅವ್ರು ಅಂದ್ರೆ ಅಷ್ಟು ಇಷ್ಟ ನಿಮ್ಗೆ?
ನಮ್ಗೆ ಅವ್ರು ಅಂದ್ರೆ ಭಾಳ ಇಷ್ಟ. ನಮ್ಗೆ ಅಂತಲ್ಲ, ಇಡೀ ದೇಶಕ್ಕೆ ಇಷ್ಟ ಅವರು. ಅವ್ರು ಯಾವತ್ತಲೂ ಒಳ್ಳೆ ಒಳ್ಳೇದನ್ನೇ ಮಾಡಿದ್ರೆ, ಕೆಟ್ಟದ್ದು ಬಯಸಿಲ್ಲ ಅವರು. ಅವ್ರಂದ್ರೆ ಎಲ್ಲರಿಗೂ ದೇವ್ರ ಸಮಾನ. ಯಾವತ್ತೂ ನಮ್ಮ ಹೃದಯದಲ್ಲಿ ಇರ್ತಾರೆ ಅವರು.
ಅಮ್ಮ, ಇಷ್ಟು ವಯಸ್ಸಾಗಿದೆ, ಇಷ್ಟು ಬಿಸಿಲಲ್ಲಿ ನಮ್ಮ ಜೊತೆ ಬಂದಿದ್ದೀರಾ, ಏನ್ ಕಾರಣ?
ನಮಸ್ತೆ. ಅವ್ರು ಪುನೀತ್ ರಾಜ್ಕುಮಾರ್ ಅಂದ್ರೆ ತುಂಬಾ ಇಷ್ಟ ಅಲ್ವಾ?
ಯಾಕೆ ಇಷ್ಟ ಅವ್ರಂದ್ರೆ?
ಯಾಕೆ ಇಷ್ಟ ಅಂದ್ರೆ ಅವರು ಚೆನ್ನಾಗಿ ಮಾಡ್ತಾರಲ್ಲ ಆಕ್ಟಿಂಗ್ ಎಲ್ಲಾನು, ಎಲ್ಲರೂ ಇಷ್ಟಪಡ್ತಾರಲ್ವಾ, ಅದಕ್ಕೆ ನಮಗೂ ಇಷ್ಟ.
ಚಿಕ್ಕ ವಯಸ್ಸಿಂದ ಎಲ್ಲ ಫಿಲಮ್ ಆಕ್ಟ್ರೆಸ್ ಮಾಡ್ಕೊಂಡ್ ಬಂದಿದ್ದಾರೆ. ನಾವು ಹಿರಿಯರು ಚಿತ್ರದುರ್ಗದಿಂದ ಬಂದಿರೋರು. ಅವರಂದ್ರೆ ನಮಗೆ ಅಭಿಮಾನಿಗಳು ತುಂಬಾ ಇಷ್ಟ, ಪಿಕ್ಚರ್ ಎಲ್ಲ ಇಷ್ಟ. ದೇವ್ರಿಗಿನ್ನ ಅವ್ರು ನಮಗೆ
ಕಾರಣ ಇರುತ್ತಲ್ಲ, ಅದು ಯಾರೊಬ್ರು ಇಷ್ಟ ಆಗ್ಬೇಕಾದ್ರೆ ಕಾರಣ ಇರುತ್ತೆ. ಇದೇ ಕಾರಣಕ್ಕೆ ಇಷ್ಟ ಆಗ್ತಾರವರು ಅಂತ. ಯಾಕೆ ಇಷ್ಟ ಅವ್ರು ನಿಮ್ಗೆ?
ಅವ್ರ ಅಭಿಮಾನಿ, ಚಿತ್ರಗಳು ಚಿತ್ರಗಳ ಅಭಿಮಾನಿ ಅವರು ಅಂದ್ರೆ ದೇವ್ ದೇವ್ರಿಗಿನ್ನ ಅವರೇ ನಮಗೆ ಇಷ್ಟ, ತುಂಬಾ ತುಂಬಾ ಇಷ್ಟ.
ಅಭಿಮಾನಿ ಅಂತ ನಿಮ್ಗೆ ಅವ್ರು ಹೇಗೆ ಅನ್ಸುತ್ತೆ ಅವ್ರು ಇಲ್ಲ ಅಂತ ಹೇಳೋಕೊಂದು ಕಹಿ ಸತ್ಯ ಹೇಗೆ ಅನ್ಸುತ್ತೆ ನಿಮ್ಗೆ?
ಕೈ ಅಂದ್ರೆ
ಅವ್ರು ಇಲ್ಲ ಅಂತ ಹೇಳ- ಹೇಳೋಕೊಂದು ಕಹಿ ಸತ್ಯ ಅಲ್ವಾ ಅದು? ಅದನ್ನ ಯಾರು ಜೀರ್ಣ ಮಾಡ್ಕೊಳಕ್ ಆಗಲ್ಲ. ಅವ್ರು ಇಲ್ಲ ಅನ್ನೋದು ಜೀರ್ಣ ಮಾಡ್ಕೊಳಕ್ ಆಗಲ್ಲ.
ಹೇಳಕ್ಕೆ ಆಗಲ್ಲ, ಇಲ್ಲ ಅಂತ ಹೇಳಕ್ ಆಗೋದೇ ಇಲ್ಲ, ಆಗೋದೇ ಇಲ್ಲ. ಅವ್ರು ಇದಾರೆ ಅಂತಲೇ ಇರೋದು ಎಲ್ರೂ. ಅವ್ರಿಲ್ಲ ಅಂತ ಯಾರು ಹೇಳಕ್ ಆಗೋದೇ ಇಲ್ಲ. ಫಿಲಮ್ಗಳು ಅದು ಇದು ಬರ್ತಲೇ ಇರುತ್ತಲ್ಲ, ಅವ್ರು ನೋಡಿದ್ರೆ ಅವ್ರು ಹೋಗಿದಾರೆ ಅಂತ ಯಾರು
ಐವತ್ತನೇ ವರ್ಷದಂದ್ರೆ ಸ್ಪೆಷಲ್ ಇವತ್ತು ಐವತ್ತನೇ ವರ್ಷದ ಬರ್ಡೇ ತುಂಬಾ ಜೋರಾಗಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ.
ಇದಾರೆ ಅಂತಲೇ ಎಲ್ರು ಅನ್ನೋದು. ಅವ್ರ ಆತ್ಮ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.